ಹಾತಕ್ಕಿ ಪಲ್ಯದ್ದು ನಾನಿಲ್ಲಿ ಸ್ವಲ್ಪ ಶೇಂಗಾ ಅದೆಲ್ಲ ಹಾಕಿ ಈ ಥರ ಪದಾರ್ಥ ಮಾಡಿದ್ದೀನಿ. ಹಾತಕ್ಕಿ ಪಲ್ಯ ಇಲ್ಲೊಂದು ಸ್ವಲ್ಪ ಇದೆ. ಹಾಗೆ ನಿನ್ನೆ ರೊಟ್ಟಿ ತೋರಿಸಿದ್ದಿಲ್ಲ ನಿಮಗೆ. ದೊಡ್ಡದು ನೋಡಿ ರೊಟ್ಟಿ ಎಷ್ಟು ದೊಡ್ಡದಿದೆ. ಇದು ಮಿಷನ್ ಮ್ಯಾಗಿನ ರೊಟ್ಟಿ ಅಲ್ಲ ಫ್ರೆಂಡ್ಸ, ತಟ್ಟಿ ಮಾಡಿರುವಂಥ ರೊಟ್ಟಿ. ಒಲೆಯಲ್ಲೇ ಬೇಯಿಸಿರ್ತಾರೆ. ನನ್ನ ತಂಗಿ ಮಾಡ್ತಾಳೆ, ಮಾಡಿ ಮಾರ್ತಾರೆ ಅವ್ರು ಈ ಥರ ರೊಟ್ಟಿ ಎಲ್ಲ ಮಾಡಿ. ಈಗ ರೊಟ್ಟಿ ಮತ್ತು ಹತ್ರಿಕೆ ಪಲ್ಯ, ಮುಳ್ಳು ಸೌತೆಕಾಯಿ, ಸ್ವಲ್ಪ ಅನ್ನ ಕೂಡ ಇದೆ. ಮತ್ತು ಇಲ್ಲಿ ಊಟಕ್ಕೀಗ ಸರಿ ನೋಡಿ, ನುಗ್ಗೆ ಸೊಪ್ಪಿಂದು ವಡ ಹೇಗೆ ಬಂದಿದೆಯೋ, ಎಷ್ಟು ಚೆನ್ನಾಗಿ ಸೌಂಡ್ ಕೇಳ್ತಿರ್ಬೋದಲ್ಲ ನಿಮಗೆ. ಅವು ಸುಡ್ತಾ ಇದ್ದಾವೆ ಫ್ರೆಂಡ್ಸ್. ನಾನು ಮೊದಲು ಮಾಡಿದ್ದು ತೋರಿಸ್ತೇನೆ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ವಡ ಬಂದಿದ್ದಾವೆ. ಸಖತ್ತಾಗಿದ್ದಾವಲ್ಲ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನುಗ್ಗೆ ಸೊಪ್ಪಿಂದು ವಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೋಡಿ ಇದು ಸೊಪ್ಪು. ಯಾರು ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಟ್ರೆ ಆರಾಮ್ಸೆಯಾಗಿ ನುಗ್ಗೆ ಸೊಪ್ಪನ್ನು ತಿಂತಾರೆ ಅವರು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಪೂಜೆ ಸ್ನಾನ ಆಗಿದೆ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಸ್ವಲ್ಪ ಏನಾದರೂ ತಿಂಡಿ ಮಾಡಬೇಕಂದೆ ರಾತ್ರಿಯಾಗಿಂದ ಸ್ವಲ್ಪ ಅನ್ನ ಎಲ್ಲ ಇದೆ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಕೊಡ್ತೇನೆ. ಶ್ರೇಯಾ ಕಾಲೇಜ್ ಬಿಟ್ಟಿದ್ದಾಳೆ ಫ್ರೆಂಡ್ಸ್, ಇವತ್ತು ಹುಷಾರಿಲ್ಲ ಅಂಥೇಳಿ. ಮೊನ್ನೆ ತಾನೇ ತಲೆನೋವಿಂದ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬಂದು ಚೆಕ್ ಮಾಡಿಸ್ಕೊಂಡು, ಮತ್ತೆ 3 ದಿನ ಆಯಿತು ಫುಲ್ಲು ತಲೆನೋವು ಅಂತ ಇದ್ದಾಳಂತೆ. ನಾವು ಊರಿಗೆ ಹೋಗಿದ್ದೀವಲ್ಲ, ಆವಾಗ 2 ದಿನ ತಲೆನೋವು, ಮತ್ತು ನಿನ್ನೆ ಕೂಡ ತಲೆನೋವು, ಇವತ್ತು ತಲೆನೋವು, ಒಂದು ಫುಲ್ ತಲೆನೋವು ಅಂತೇಳಿ ನೈಟೆಲ್ಲ ಕಾಲೇಜ್ ಬಿಟ್ಟು ಕೂತಿದ್ದಾಳೆ. ಮತ್ತು ಈಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಮೊನ್ನೆ ಎಲ್ಲ ಕಣ್ಣು ತಲೆ ಎಲ್ಲ ಚೆಕ್ ಮಾಡಿಸಿ, ಆದರೂ 2 ದಿನದ ಮಟ್ಟಿಗೆ ಅಷ್ಟೇ ಕಮ್ಮಿ ಆಗಿತ್ತು, ಮತ್ತೆ ಸ್ಟಾರ್ಟ್ ಆಗಿದೆ ಈಗ. ಅದಕ್ಕಾಗಿ ಈಗ ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಧನುಷ್ ಕೂಡ ಬಂದಿದ್ದಾನೆ. ಈಗ ಎದ್ದು ಹಲ್ಲು ಬ್ರಷ್ ಮಾಡ್ತಾಯಿದ್ದೆ ನಾನು. ಈಗ ಅವನ ಆಸ್ಪತ್ರೆಗೆ ಹೋಗ್ಬೇಕು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬಟ್ಟೆ ಒಂದು ಫುಲ್ ಇದೆ ತೊಳಿಲಿಕ್ಕೆ. ಅವನು ಶಾಲೆಯಿಂದ ತಂದಿದ್ದಾನೆ, ಒಂದು ಬಕೆಟ್ ಇದೆ, ಅದು ಫುಲ್ ಬಟ್ಟೆ ಇದೆ. ಮತ್ತು ಈಗ ಇಲ್ಲಿ ನಮ್ಮ ಮನೆಯದು, ನಿನ್ನೆ ಊರಿಂದು ಇದು ಫುಲ್ ಇದೆ ಬಟ್ಟೆ. ನಿನ್ನೆ ಊರಿಂದ ಕೂಡ ತೊಳೆದಿಲ್ಲ ಫ್ರೆಂಡ್ಸ್ ನಾನು. ಮೊನ್ನೆ ಹೋಗುವಾಗ ಕಳೆದಿಟ್ಟದ್ದು ಮತ್ತು ಇದರದ್ದಷ್ಟೇ ತೊಳೆದು ನಿನ್ನೆ ಬಂದು ಶ್ರೇಯಾಂದು 4 ದಿನದ ಬಟ್ಟೆ ಇತ್ತಲ್ಲ, ಅವು ಎಲ್ಲ ಈಗ ತೊಳೆದಿದ್ದೀನಿ. ಅವು ನಿನ್ನೆ ಹಾಕಲಿಕ್ಕೆ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ. ಈಗ ಸ್ವಲ್ಪ ಬಿಟ್ಟಿದೆ, ಆದರೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಅಷ್ಟು ಮಳೆ ಇದೆ. ಅದಕ್ಕಾಗಿ ಈಗ ಇನ್ನಷ್ಟು ಬಟ್ಟೆ ತೊಳಿಬೇಕಂತೇಳಿ ಕೂತಿದ್ದೀನಿ. ತೊಳೆದ್ರೆ ಹಾಕ್ಲಿಕ್ಕೆ ಸ್ಥಳ ಬೇಕಲ್ಲ, ಇಲ್ಲೇ ಹಾಕೋದು.
ನೋಡಬೇಕು ಫ್ರೆಂಡ್ಸ್. ಬಟ್ಟೆ ಒಂದು ಧನುಷನಾಗೆ ತೊಳೆದು ಹಾಕಬೇಕು ನಾವು, ಶಾಲೆಗೆ ತೊಗೊಂಡು ಹೋಗ್ತಾನಲ್ಲ, ಅದಕ್ಕಾದ್ರೂ ತೊಳೆದು ಹಾಕಬೇಕು. ಈಗ ಚಹಾ ಕುಡಿತೀನಿ. ಚಹಾ ಕುಡಿದು ನೋಡ್ತೇನೆ ಫ್ರೆಂಡ್ಸ್. ಶ್ರೇಯನ್ ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು 3 ದಿನ ಆದಮೇಲೆ ಬಾ ಅಂತ ಹೇಳಿದರು. ನಾವು ಹೋಗಿದ್ದಿಲ್ಲ, ಹೋಗಬೇಕು ಇವತ್ತು. ಇವತ್ತು ಹೋಗಿ ತೋರ್ಸ್ಕೊಂಬರ್ತೇನೆ ಫ್ರೆಂಡ್ಸ್ ಅವಳನ್ನು. ಹುಲ್ಲೊಂದು ಬಂದಿದೆ, ಹುಲ್ಲು ತೆಗಿಬೇಕು. ಹೂವು ಕೊಯ್ಲಿಕ್ಕೆ ಬರ್ತಾಯಿಲ್ಲ. ನೋಡ್ತೇನೆ, ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿದ್ದೇನೆ. ಇದಕ್ಕೆ ಚಿಲ್ಲಿ ಪೌಡರೆಲ್ಲ ಹಾಕಿ, ಈರುಳ್ಳಿ, ಟೊಮೆಟೊ, ಕರಿಬೇವು ಸೊಪ್ಪು ಹಾಕಿ, ಮತ್ತು ಹಾಗೆ ನಿನ್ನೆ ರಾತ್ರಿ ಮೆಕ್ಕೆಜೋಳ ಹುರಿದು ಉಪ್ಪು ಹಚ್ಚಿದ್ನೆಲ್ಲ, ಅದಕ್ಕೆ ಈಗ ಒಗ್ಗರಣೆ ಹಾಕಿದ್ದೀನಿ ನೋಡಿ. ಶೇಂಗಾ, ಕಾಯಿ, ಇದು ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ, ಚಿಲ್ಲಿ ಪೌಡರ್ ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಅದನ್ನು ತಿಂತಾಯಿದ್ದಾರೆ. ಈಗ ಸ್ವಲ್ಪ ಅನ್ನ ತಿನ್ನಲಿ ಫ್ರೆಂಡ್ಸ. ಇನ್ನೊಂದು ಒಂಚೂರು ಅನ್ನ ಉಳಿದಿದೆ ರಾತ್ರಿಯಾಗಿಂದು. ಎಲ್ಲ ಹಚ್ಚಿದ್ರೆ ಜಾಸ್ತಿ ಆಗುತ್ತೆ ಅಂತೇಳಿ ಬಿಟ್ಟಿದ್ದೇನೆ ಹಾಗೆ. ಇಲ್ಲಿ ಹತ್ರಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ, ಮಸ್ತಾಗಿದೆ ಎಲ್ಲ, ಸಖತ್ತಾಗಿದೆ. ಇರಲಿ. ಈಗ ಅದು ಇಷ್ಟೊಂದು ಪಾತ್ರೆ ತೊಳಿಬೇಕು ನಾನು. ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ, ಯಾಕಂದರೆ ಇಲ್ಲಿ ಇಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ. ಏನೂ ಇಡ್ಲಿಕ್ಕೆ ಸ್ವಲ್ಪ ಇದು ಆಗ್ತಾಯಿತ್ತು, ಅದಕ್ಕಾಗಿ ಸ್ವಲ್ಪ ಚೇಂಜ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಇದೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳಿಬೇಕು. ಇದೊಂದಿಷ್ಟು ಕಸ ಹಾಕ್ತೀನಿ. ಬಟ್ಟೆ ಅಂತೂ ಫುಲ್ ಇದೆ ನೋಡಲ್ಲ. ನೋಡಿ ಫ್ರೆಂಡ್ಸ್, ಬಟ್ಟೆಗಳು ಒಂದು ರಾಶಿ ಹಾಕಿದೆ ಬಟ್ಟೆಗಳು. ಧನುಷನ್ ಬಟ್ಟೆ, ಯಜಮಾನ್ರ ಬಟ್ಟೆ ಫುಲ್ಲು ಬಂದಿದ್ದಾವೆ ಬಟ್ಟೆಗಳು ನೋಡಿ. ಎಷ್ಟೊಂದು ಬಟ್ಟೆಗಳಿದೆ ನೋಡಿ. ಮಳೆ ಬಂತು ಫ್ರೆಂಡ್ಸ್. ಮಳೆ ಸಣ್ಣಗೆ ಸಪುರ ಸಿಡಿಯಾಕಾಯ್ತು. 4 ತಂತಿ ಕಟ್ಟೀವಿ, 4 ತಂತಿ ಫುಲ್ಲಾಗಿದ್ದಾವೆ ಈಗ. ಅಷ್ಟು ಬಟ್ಟೆ ತೊಳೆದು ಹಾಕಿನಿ ಈಗ ಬೆಳಗ್ಗೆ. ಹಾಗಾಗಿ ಹೂ ನೋಡಿ ನಮ್ಮಲ್ಲಿ ಎಷ್ಟೊಂದು ಹೂ ಬಂದಿದೆ. ಕ್ರೈನ್ ಮಾಡ್ದು ಫ್ರೆಂಡ್ಸ. ಇಲ್ಲಿ ನೋಡಿ ಎಲ್ಲ ಹೂ ಬಾಡಿ ಬಿಟ್ಟಿದ್ದಾವೆ. ನಾವು ಊರಿಗೆ ಹೋದಾಗ ಫುಲ್ ಹೂ ಆಗ್ಯಾವ ನೋಡಿ. ಬಾಳೆಗೊನೆ ಇದೆ, ಕಟ್ ಮಾಡಬೇಕಂತ. ಇನ್ನೊಂದು ಸ್ವಲ್ಪ ಬೆಳಿಬೇಕದು ಬಾಳೆಗೊನೆ, ಅದಕ್ಕೆ ಬಿಟ್ಟಿದ್ದೀವಿ. ಹೂವಿನ ಗಿಡಗಳು ಸ್ವಲ್ಪ ಕಟ್ ಮಾಡಬೇಕು, ಕ್ಲೀನ್ ಮಾಡಿ. ಮೋಡ ಆಯಿತು. ಅಯ್ಯಪ್ಪ, ಇಷ್ಟೆಲ್ಲ ಬಟ್ಟೆ ತಕ್ಕೊಳ್ಳೋ ಅಷ್ಟರಲ್ಲಿ ಸಾಕಾಗುತ್ತೆ. ತಕ್ಕೊಳ್ಳೋದೇನೋ ಅನ್ಸಲ್ಲ, ಮತ್ತೆ ರಿಪೀಟ್ ಹಾಕಬೇಕಾದ್ರೆ ಸಾಕಾಗುತ್ತೆ. 3 ಬಕೆಟ್ ಬಟ್ಟೆ ಇತ್ತು, ತೊಳೆದಿದ್ದೀನಿ. ಈಗ ಯಜಮಾನ್ರಿಗೆ ಸ್ವಲ್ಪ ತಿಂಡಿ ಎಲ್ಲ ಹಾಕಿ ಕೊಡ್ತೇನೆ. ಯಜಮಾನ್ರ ಮಗಳು ಗಲಾಟೆ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ, ಹಾಗಾಗಿ ಹೋಗ್ತೀನಿ. ಇಲ್ಲಿ ಹಾಗಲಬಳ್ಳಿ ಹೂವು ಕೂಡ ಬಿಡ್ತಾಯಿದೆ ನೋಡಿ. ಹಾಗಲಬಳ್ಳಿ, ಈ ಹಾಗಲಕಾಯಿ ಆಗಿದೆ ಫ್ರೆಂಡ್ಸ್ ನೋಡಿ. ಇಲ್ಲಿ ಇನ್ನೂ ನೋಡೇ ಇಲ್ಲ, ಚಿಕ್ಕದು ಹಾಗಲಕಾಯಿ ಬಂದಿದೆಪ್ಪ ಈಗ.
ಇದು ಇದ್ರ ಗಿಡ, ಇದರಲ್ಲಿ ಮಿಕ್ಸ್ ಇದೆ ನೋಡಿ. ಇದು ಗುಲ್ಗಂಜಿ ಗಿಡ, ಇದು ಹಾಗಲ ಬಳ್ಳಿ, ಎರಡೂ ಇದೆ ಇದರಲ್ಲಿ. ನಾವು ತಿನ್ನಲಿಕ್ಕೆ ಅಂತೇಳಿ ತಂದದ್ದು ಬಿಸಾಡಿದ್ದೀವಿ. ಇದು ಪಾಟಿಗೆ ಹಾಕಿದೆ, ಇಲ್ಲಿ ಮಲ್ಲಿಗಿನ ಗಿಡ ಇದೆ ಅಂಥೇಳಿ. ಅದಕ್ಕೆ ಅದು ಚಿಗುರು ಬಂದಿತ್ತು, ಒಂದು ಸಸಿ ಬಂದಿತ್ತು, ಅಲ್ಲೇ ಬಿಟ್ಟಿದ್ದೇವೆ. ಇದು ನೋಡಿ, ನಮ್ಮ ಅಮ್ಮನ ಮನೆ ಅಂತ ನೆಟ್ಟಿರೋದು ಕನಕಾಂಬರ ಗಿಡ ಪಾಟಲ್ಲಿ. ಇಲ್ಲಿ ಸತ್ತಿದೆ ಅಂತ ಮಾಡಿದೀವಿ, ಬಂದಿದೆ. ಇದು ಕೂಡ ಬರಲಿ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ತಿಂಡಿ ಕೊಟ್ಟ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ನುಗ್ಗೆ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ ನುಗ್ಗೆ ಸೊಪ್ಪು. ಈಗ ಇದಕ್ಕೆ ಒಂದು ದೊಡ್ಡದು ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಈರುಳ್ಳಿ ನೀವು ಉದ್ದಕ್ಕಾದ್ರೂ ಹೆಚ್ಚಿ ಹಾಕೋಬಹುದು, ಇಲ್ಲಾಂದ್ರೆ ಈ ಥರ ಸಣ್ಣದಾಗಿ ಕಟ್ ಮಾಡಿ ಆದ್ರೂ ಹಾಕೋಬಹುದು. ಇಲ್ಲಿ ಕಾಯಿ ಮೆಣಸ ನೀವು ಸಣ್ಣದಾಗಿ ಕಟ್ ಮಾಡಿ ಆದ್ರೂ ಹಾಕೋಬಹುದು. ನಾನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ ಕಾಯಿ ಮೆಣಸನ್ನ ರುಬ್ಬಿಟ್ಟು, ಮಕ್ಕಳೆಲ್ಲ ತಿಂತಾರೆ ಅಂಥೇಳಿ ಇಲ್ಲಿ ರುಬ್ಬಿ ಹಾಕ್ತಾ ಇದ್ದೇನೆ. ಇದಕ್ಕೆ ಈಗ ಸ್ವಲ್ಪ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಓಂ ಕಾಳು ಹಾಕ್ತಾ ಇದ್ದೀನಿ. ಕೈಯಲ್ಲಿ ತಿಕ್ಕಿ ಸ್ವಲ್ಪ ಹಾಕೊಳ್ಳಿ ಓಂ ಕಾಳು. ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಎರಡೂ ಹಾಕಬೇಕು. ಇಲ್ಲಿ ವಡೆದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವೀಟ್ ಕಾರ್ನ್ ನಾನಿಲ್ಲಿ ಹಸಿ ಸ್ವೀಟ್ ಕಾರ್ನ್ ಇದು, ಅದನ್ನು ಕೂಡ ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಬರುತ್ತೆ ಸ್ವೀಟ್ ಕಾರ್ನ್ದು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಅದಕ್ಕೆ ಎಷ್ಟು ಬೇಕು, ನೀವು ಯಾವ ಪ್ರಮಾಣದಲ್ಲಿ ಮಾಡ್ತಿರ್ತೀರಲ್ಲ ಅಷ್ಟು. ಮತ್ತೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿದ್ದೀನಿ ನಾನಿಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಇದನ್ನೆಲ್ಲ ಹಾಗೆ ಮಿಕ್ಸ್ ಮಾಡ್ಕೋತೇನೆ ಒಂದ್ಸತಿ ಚೆನ್ನಾಗಿ. ಚೆನ್ನಾಗಿ ಇದೆಲ್ಲ ಹೊಂದೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಇಲ್ಲಿ ಕಲಸ್ಕೋಬೇಕಾಗತ್ತೆ ವಡ ಅದಕ್ಕೆ. ಬಜ್ಜಿ ಹಿಟ್ಟಾದ್ರೆ ಸ್ವಲ್ಪ ಇಲ್ಲಿ ಮಿದು ಕಲಸ್ಬೇಕಾಗತ್ತೆ. ವಡ ಆದ್ರೆ ಸ್ವಲ್ಪ ಗಟ್ಟಿಯಾಗಿ ವಡೆ ತಟ್ಟೋ ತರ ಬರಬೇಕು ನಮಗೆ. ನಿಮಗೆ ಹಿಟ್ಟು ಯಾವ್ದಾದ್ರು ಕಮ್ಮಿ ಅನಿಸಿದ್ರೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಇಲ್ಲಿ ನೀವು ಸೇರಿಸ್ಕೋಬಹುದು. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ. ವಡೆಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ರೆ ಮೆದುವಾಗುತ್ತೆ. ನಾನು ಎರಡನ್ನು ಇಲ್ಲಿ ಸ್ವಲ್ಪ ನೋಡಿ ಹಾಕಿದ್ದೇನೆ. ನೋಡಿ, ಇಲ್ಲಿ ಹಿಟ್ಟು ಈ ತರ ನನಗೆ ಇಷ್ಟು ಗಟ್ಟಿಯಾಗಿರ್ಬೇಕು ವಡ ಮಾಡ್ಲಿಕ್ಕೆ. ತುಂಬಾ ತೆಳುವಾದ್ರೆ ವಡೆ ಆಗೋದಿಲ್ಲ ಫ್ರೆಂಡ್ಸ. ನೋಡಿ, ಈ ತರ ವಡೆ ಅಂದ್ರೆ ಈ ತರ ಚೆನ್ನಾಗಿ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತರ ನಾನೀಗ ರೆಡಿ ಮಾಡಿ ಇಟ್ಕೋತೇನೆ ಇದೆಲ್ಲವನ್ನು. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಇಲ್ಲಿ ನಾನು ವಡಾನ ರೆಡಿ ಮಾಡಿ ಇಟ್ಟಿದ್ದೇನೆ. ನಿಮಗೆ ಇನ್ನೂ ದೊಡ್ಡ ಸೈಜು ಅಥವಾ ಬೇಕಂದ್ರೆ ನೀವು ಮಾಡ್ಕೋಬೋದು ತೆಳುವಾಗಿ ಸಹ. ದಿಪ್ಪ ದಿಪ್ಪ ಬೇಕಂದ್ರೆ ನೋಡಿ ಈ ಥರ ಈಗ ಒಂದೊಂದೇ ಹಾಕ್ತೇನೆ. ತುಂಬ ಟೇಸ್ಟಿ ಆಗ್ತಾವೆ ನುಗ್ಗೆ ಸೊಪ್ಪಿನ ವಡ. ನೋಡಿ, ಇದರಲ್ಲಿ ಎಷ್ಟು ಹಿಡಿಯಿತು ಅದರಲ್ಲಿ ಅಷ್ಟನ್ನು ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಮಕ್ಕಳಿಗೆ ನಾವು ಈ ಥರ ಮಾಡಿಕೊಡೋದ್ರಿಂದ ಖುಷಿ ಆಗುತ್ತೆ. ಎಷ್ಟು ಹಿಡಿತೆ ಅಷ್ಟು ಹಾಕ್ತೀನಿ. 2 ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ತೀನಿ, ನೋಡ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮೇಲೆ ತಾವೇ ಬಂದಿದಾವಲ್ಲ ನೋಡಿ. ನೋಡಿ ವಡ ಸೂಪರಾಗಿದಾವೆ ನೋಡಿ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಇರ್ತವೆ ಫ್ರೆಂಡ್ಸ್ ಇವು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈಗೆಲ್ಲ ತಿರುಗಿಸಿ ಹಾಕಿದ್ದೇನೆ. ಮತ್ತು ಎಣ್ಣೆಯಲ್ಲಿ ಈ ಸೈಡ್ ಕೂಡ ಚೆನ್ನಾಗಿ ಕರೀಲಿ. ನಿಮಗೆ ಬೇಡ ಅಂದರೆ ನೀವು ಬಾಳೆ ಎಲೆ ಮೇಲೆ ತಟ್ಟಿ ದೊಡ್ಡದಾಗಿ ತಾಲಿಪಟ್ಟಿ ಥರನೇ ಇದನ್ನು ಮಾಡ್ಬೋದು, ಚೆನ್ನಾಗಿರುತ್ತೆ ನೋಡಿ. ಈಗ ರೆಡಿ ಆಗಿದ್ದಾವೆ ಫ್ರೆಂಡ್ಸ. ಒಳಗಡೆ ಚೆನ್ನಾಗಿ ಕರೆದಿರಬೇಕು, ಮೇಲ್ಗಡೆ ನೋಡಿ ಒಳಗಡೆ ಸಾಫ್ಟ್ ಆಗಿರಬೇಕು, ಮೇಲ್ಗಡೆ ಗರಿ ಗರಿಯಾಗಿ ಚೆನ್ನಾಗಿ ಬರಬೇಕು ವಡ. ನೋಡಿ ಸಖತ್ತಾಗಿದ್ದಾವೆ. ಈಗ ನಾನು ತೆಗಿತಾ ಇದ್ದೀನಿ ಎಲ್ಲ. ನೋಡಿ ಈ ಥರ ಎಲ್ಲ ಎಣ್ಣೆ ಬಸ್ಕೊಂಡು ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿದಾವಲ್ಲ ವಡ. ನೋಡಿ ನುಗ್ಗೆ ಸೊಪ್ಪಿಂದು ವಡ ಎಲ್ಲ ಥರ ಮಾಡಿ ತಿಂತೇವೆ ಫ್ರೆಂಡ್ಸ. ಈ ಥರ ಯಾವತ್ತೂ ನಾವು ಮಾಡಿರ್ಲಿಕ್ಕಿಲ್ಲ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ವಿಡಿಯೋ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನುಗ್ಗೆ ಸೊಪ್ಪಿಂದು ವಡ ಹೇಗೆ ಬಂದಿದೆಯೋ, ಎಷ್ಟು ಚೆನ್ನಾಗಿ ಸೌಂಡ್ ಕೇಳ್ತಿರ್ಬೋದಲ್ಲ ನಿಮಗೆ. ಅವು ಸುಡ್ತಾ ಇದ್ದಾವೆ ಫ್ರೆಂಡ್ಸ. ನಾನು ಮೊದಲು ಮಾಡಿದ್ದು ತೋರಿಸ್ತೀನಿ. ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ವಡ ಬಂದಿದ್ದಾವೆ, ಸಖತ್ತಾಗಿದ್ದಾವಲ್ಲ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನುಗ್ಗೆ ಸೊಪ್ಪಿಂದು ವಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೋಡಿ. ಇದು ಸೊಪ್ಪು ಯಾರು ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಟ್ರೆ ಆರಾಮ್ಸೆಯಾಗಿ ನುಗ್ಗೆ ಸೊಪ್ಪನ್ನು ತಿಂತಾರೆ ಅವರು. ಆಸ್ಪತ್ರೆಗೆ ಹೋಗಿದ್ದು ಏನು ಹೇಳಿದ್ರಮ್ಮ?
ಎಂತ ಸಹ ಹೇಳಿಲ್ಲ, ಅದು ನೀನೇ ಗುಣ ಮಾಡ್ಕೋಬೇಕು ಅಂತ ಹೇಳಿದ್ರು.
ಹೇಗೆ ನೀನೇ ಗುಣ ಮಾಡ್ಕೋಬೇಕಂದ್ರೆ?
ಲೈಟು ನೋಡಬೇಡ, ಬಿಸಿಲಲ್ಲಿ ತಿರುಗಬೇಡ ಅಂತ ಹೇಳಿದ್ರು.
ಹೌದಾ? ಈಗ ಮಾತ್ರೆ ಕೊಟ್ಟಾರ?
ಹಾಂ.
ಹೌದಾ? ನೋಡಿ ತಲೆನೋವು ಅಂತೇಳಿ ಕಾಲೇಜ್ ಬಿಟ್ಟಿದ್ದಾಳೆ ಇವತ್ತು. ಆಸ್ಪತ್ರೆಗೆ ಹೋಗಿ ಬಂದ್ಲು. ಇವ್ರು ನೋಡಿ, ಇವ್ರು ಮಕ್ಕೊಂದಾರಿಲ್ಲ ಆಟ ಆಡ್ಕೋತ. ಏನು ಸೊಪ್ಪು ತೊಗೊಂಬಂದೇನು ಈಗ ಬರಾಗ? ಏನೇನು ತಂದೆ ನೋಡು ಫ್ರೆಂಡ್ಸ. ಇಲ್ಲಿ ಎಲ್ಲ ನಾನು ತೆಗೆದಿಟ್ಕೋತ ಕೂತೀನಿ. ಪೇಪರ್ ತರುವಂತಂಗೆ ಪೇಪರ್ ಮೇಲೆ ಇಡೋಣ. ಸೊಪ್ಪು ಸೊಪ್ಪು ತೊಗೊಂಬಂದಿದ್ದೆ. ಕೊತ್ತಂಬರಿ ಸೊಪ್ಪು ತಂದಿರಲಿಲ್ಲ ಫ್ರೆಂಡ್ಸ್ ಊರಿಂದ ಬರುವಾಗ. ಅಲ್ಲಿ ಅಷ್ಟೊಂದು ಸಿಗಲಿಲ್ಲ ಚೆನ್ನಾಗಿದ್ದದ್ದು, ಅದಕ್ಕಾಗಿ ಇಲ್ಲಿ ಸ್ವಲ್ಪ ಹೇಳಿದ್ದೆ. ಇವನ್ಯಾಕೆ ತಂದೀವ? ಇವೇನು ಚಕೋಸು ನೋಡಿ, ಇವನು ತೊಗೊಂಬಂದಾರ ಈಗ ಮಗ.
ಸೊ ಇದಷ್ಟೆಲ್ಲ ಸೊಪ್ಪ ಕ್ಲೀನ್ ಮಾಡ್ಕೋತೀನಿ ನಾನೀಗ. ಮಾಡ್ಕೊಂಡ್ಮೇಲೆ ಮತ್ತೆ ಈಗೊಂದು ಹೊಸ ಥರದ ಡಿಶ್ ಮಾಡಿದೆ. ಏನಪ್ಪ ಅಂತಂದರೆ, ಮೊನ್ನೆ ಊರಿಂದ ಬರುವಾಗ ನಾನು ಹಾತ್ರಕ್ಕಿ ಪಲ್ಯ ತಂದಿದ್ನೆಲ್ಲ, ನೀವು ಆಲ್ಮೋಸ್ಟ್ ನೋಡಿದ್ದೀರಿ ಎಲ್ಲರೂ, ಆ ರೊಟ್ಟಿ ಒಟ್ಟಿಗೆ ತಿನ್ನೋದು. ಅದರದ್ದು ಒಂದು ಚಿಕ್ಕ ಸಿಂಪಲ್ಲಾಗಿರುವಂಥದ್ದು ಒಂದು ಪದಾರ್ಥ ಮಾಡಿದ್ದೀನಿ, ಅದನ್ನು ನೋಡೋಣ ಬನ್ನಿ. ಹಾತ್ರಕ್ಕಿ ಪಲ್ಯದ್ದು ನಾನಿಲ್ಲಿ ಸ್ವಲ್ಪ ಶೇಂಗಾ ಅದೆಲ್ಲ ಹಾಕಿ ಈ ಥರ ಪದಾರ್ಥ ಮಾಡಿದ್ದೀನಿ. ಹಾತ್ರಕ್ಕಿ ಪಲ್ಯ ಇಲ್ಲೊಂದು ಸ್ವಲ್ಪ ಇದೆ. ಹಾಗೆ ನಿನ್ನೆ ರೊಟ್ಟಿ ತೋರಿಸಿದ್ದಿಲ್ಲ ನಿಮಗೆ. ದೊಡ್ಡದು ನೋಡಿ ರೊಟ್ಟಿ ಎಷ್ಟು ದೊಡ್ಡದಿದೆ. ಇದು ಮಿಷನ್ ಮ್ಯಾಗಿನ ರೊಟ್ಟಿ ಅಲ್ಲ ಫ್ರೆಂಡ್ಸ್, ತಟ್ಟಿ ಮಾಡಿರುವಂಥ ರೊಟ್ಟಿ, ಒಲೆಯಲ್ಲೇ ಬೇಯಿಸಿರ್ತಾರೆ. ನನ್ನ ತಂಗಿ ಮಾಡ್ತಾಳೆ, ಮಾಡಿ ಮಾರ್ತಾರೆ ಅವ್ರು ಈ ಥರ ರೊಟ್ಟಿ ಎಲ್ಲ ಮಾಡಿ. ಈಗ ರೊಟ್ಟಿ ಮತ್ತು ಹತ್ರಿಕೆ ಪಲ್ಯ, ಮುಳ್ಳು ಸೌತೆಕಾಯಿ, ಸ್ವಲ್ಪ ಅನ್ನ ಕೂಡ ಇದೆ. ಮತ್ತು ಇಲ್ಲಿ ಊಟಕ್ಕೀಗ ಸ್ವಲ್ಪ ಪುಂಡಿ ಪಲ್ಯ ಕೂಡ ಇದೆ, ನಿನ್ನೆ ಮಾಡಿರೋವಂಥದ್ದು ನೋಡಿ. ಪುಂಡಿ ಪಲ್ಯ, ಹತ್ರಿಕೆ ಪಲ್ಯ, ಮತ್ತು ಇಲ್ಲಿ ಮುಳ್ಳು ರೊಟ್ಟಿ, ಇಲ್ಲಿ ಅನ್ನ ಕೂಡ ಇದೆ, ಮೊಸರು ಇದೆ. ಈಗ ಊಟ ಮಾಡ್ತೀವಿ ಫ್ರೆಂಡ್ಸ್, ಮಧ್ಯಾಹ್ನ ಊಟ. ಧನುಷಿಗೆ ಬೇಡಂತೆ, ಸ್ವಲ್ಪ ಅವನಿಗೆ ಯಾಕೋ ಉಲ್ಟಿ ಮಾಡ್ಕೋತಾ ಇದ್ದಾನೆ. ಯಜಮಾನ್ರು ನಾನು ಶ್ರೇಯ ಊಟ ಮಾಡ್ತೀವಿ ಈಗ, ಮತ್ತೆ ಸಿಗ್ತೀವಿ ಫ್ರೆಂಡ್ಸ. ನೋಡಿ ಈಗ ಇಲ್ಲಿ ನಾನು ನಿನ್ನೆ ನೆಲ್ಲಿಕಾಯಿ ತಂದಿದ್ನೆಲ್ಲ, ತೋರಿಸಿದ್ನೆಲ್ಲ ಊರಿಂದ ಬರುವಾಗ ನೆಲ್ಲಿಕಾಯಿ ತಂದಿದ್ದು, ಉಪ್ಪಿನಕಾಯಿ ಹಾಕಿದೆ ಅದರದ್ದು ಸ್ವಲ್ಪ. ಈಗ ಈ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ, ಸ್ವಲ್ಪ ಇದೆ, ಒಂದು 4-5 ದಿನ ಬರುತ್ತೆ ಅಷ್ಟೇ. ಹಾಗಾಗಿ ಸ್ವಲ್ಪ ಹಾಕಿ ಇಟ್ಟಿದ್ದೀನಿ ಆರಲಿ ಅಂಥೇಳಿ. ಇಲ್ಲಿ ಗ್ಯಾಸ್ ಕಟ್ಟೆ ಕೂಡ ಸೋಪ್ ಹಚ್ಚೆಲ್ಲ ತಿಕ್ತಾ ಇದ್ದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ ನೋಡಿ. ದಿನ ಎಷ್ಟು ಕ್ಲೀನ್ ಮಾಡಿದ್ರು ಇದು ಎಣ್ಣೆ ಪಸೆ ಬಿದ್ದು ಬಿಡುತ್ತೆ, ಹೋಗೋದೇ ಇಲ್ಲ. ತಿಕ್ಕಿ ತಿಕ್ಕಿ ಸಾಕಾಗ್ಬಿಡುತ್ತೆ. ಈ ಥರ ಒರೆಸ್ಕೊಂಡ್ಬಿಡ್ತೇನೆ ನಾನು ಯಾವಾಗಲೂ. ಇದನ್ನು ನೀರು ಹಾಕಿ ತೊಳೆಯೋದೊಂದು ಆಗಲ್ಲಲ್ಲ ಫ್ರೆಂಡ್ಸ್, ಅದಕ್ಕಾಗಿ ತಿಕ್ಕಿ ಎಲ್ಲ ಕೆಲಸ ಆದಮೇಲೆ ತೊಳಿತಿದ್ದೆ. ಇವತ್ತು ಕೆಲಸ ಆಗಿದೆ, ಇನ್ನು ಸಾಯಂಕಾಲದ ಅಡುಗೆ ಮಾಡಬೇಕು. ಆಲ್ರೆಡಿ 5:30 ಆಗಿದೆ. ಸಾಯಂಕಾಲ ಸ್ವಲ್ಪ ಅಡುಗೆ ಮಾಡ್ಕೊತೇನೆ ಏನಾದರೂ. ಅದು ಉಪ್ಪಿನಕಾಯಿ ಮಾಡುವಾಗ ಇಲ್ಲೆಲ್ಲ ಸ್ವಲ್ಪ ಸಿಡಿದು ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಅದು ಎಣ್ಣೆ ಕೂತು ಬಿಡುತ್ತೆ, ಎಣ್ಣೆದು ಇಲ್ಲೆಲ್ಲ ಕೂತು ಬಿಟ್ಟರೆ ಹೋಗೋದೇ ಇಲ್ಲ. ನಾನು ಈ ಥರ ಆಗಲೇ ತಿಕ್ಕೊಂಡ್ಬಿಡ್ತೇನೆ, ಅದನ್ನು ತುಂಬ ಹೊತ್ತು ಬಿಡೋಕೆ ಹೋಗೋದಿಲ್ಲ, ಬಿಟ್ಟರೆ ಇದು ಆಗಿಬಿಡುತ್ತೆ. ನೋಡಿ, ಈ ಥರ ತಿಕ್ಕಿಬಿಟ್ರೆ ಕೂಡಲೇ ಹಸನಾಗುತ್ತೆ ಅದು. ಮತ್ತು ನಾಳೆ ನಾಳೆ ಅನ್ಕೋತ ಬಿಟ್ಬಿಟ್ಟಿವಿ ಅಂದರೆ ಅದು ಹೋಗೋದೇ ಇಲ್ಲ ಫ್ರೆಂಡ್ಸ್, ಅಂಟಂಟು ಒಂಥರ ಅನಿಸ್ಬಿಡುತ್ತೆ. ನೋಡಿ ಈಗ ಹೇಗೆ ಆಯ್ತಲ್ಲ. ಒಂದು ಸತಿ ಚಂಡಿ ಬಟ್ಟೆ ಮಾಡಿ ಒರೆಸ್ಬಿಡ್ತೀನಿ, ಫುಲ್ಲು ಕ್ಲೀನ್ ಆಗಿಬಿಡುತ್ತೆ ಅವಾಗ.
ಈ ಥರ ಒಮ್ಮೆ ಚಂಡಿ ಬಟ್ಟೆ ಮಾಡಿ ಒರೆಸ್ಬಿಟ್ನೆ ಅಂದ್ರೆ ಫ್ರೆಂಡ್ಸ ನೋಡಿ, ಕ್ಲೀನ್ ಮಾಡಿ ಗ್ಯಾಸ್ ಕ್ಲೀನ್ ಆಯ್ತು ನೋಡಿ. ಇನ್ನು ಸಾಯಂಕಾಲ ಏನಾದರೂ ಸ್ವಲ್ಪ ಅಡುಗೆ ನೋಡಬೇಕು ಫ್ರೆಂಡ್ಸ. ನೋಡಿ, ಎಷ್ಟು ಮನೆ ಕೆಲಸ ಮಾಡಿದರೂ ಸಾಕಾಗೋದಿಲ್ಲ, ಎಷ್ಟು ಮಾಡಬೇಕು ಅದು ಗೊತ್ತಾಗೋದಿಲ್ಲ ಫ್ರೆಂಡ್ಸ. ಇಲ್ಲಿ ನಮ್ಮಮ್ಮ ಸ್ವಲ್ಪ ಬುಂದೆಕಾಳು ತೋರಿಸಿದ ಹಾಗೆ, ಬೆಳಗ್ಗೆ ತೋರಿಸಿದ ಹಾಗೆ ಇದೆಲ್ಲ ಕೊಟ್ಟಿದ್ದಾರೆ. ಇರುವೆ ಬರ್ತಾಯಿದೆ. ಇದೆಲ್ಲ ಯಾವಾಗ ಮಾಡೋದಾಗುತ್ತೋ ಅದು ಸಹ ಗೊತ್ತಿಲ್ಲ ಫ್ರೆಂಡ್ಸ್. ನಾನಂತೂ ಬರೀ ಎಲ್ಲ ಇಟ್ಕೊಳ್ಳೋದೇ ಮಾಡ್ತೀನಿ. ಇಲ್ಲಿ ಇದನ್ನೆಲ್ಲ ಈ ಕಡೆದು ಒಂದು ಸತಿ ಕ್ಲೀನ್ ಮಾಡಿ ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡ್ಬಿಟ್ರೆ ದಿನಾ ಒರೆಸ್ತೇನೆ ನಾನು, ದಿನಾ ಈ ಥರ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡೇ ಮಾಡ್ತೇನೆ. ಎಷ್ಟು ಮಾಡಿದರೂ ಅಷ್ಟು ಹಾಗೇ ಇರ್ತದೆ. ಮತ್ತೆ ನೋಡಿ, ಈಗ ಮಳೆ ಬರೋ ಥರ ಆಗಿದೆ. ಯಜಮಾನ್ರು ಈಗ ಹೊರಗಡೆ ಹೋದರು. ಈಗ ಮಳೆ ಬರೋ ಥರ ಆಗಿದೆ ಫ್ರೆಂಡ್ಸ್. ರಾತ್ರಿ ಊಟಕ್ಕೆ ಪುಂಡಿ ಪಲ್ಯ ಇದೆ. ಮಧ್ಯಾಹ್ನ ಇದು ಮಾಡಿದೆ, ಖಾಲಿ ಆಗಿದೆ ಅದು. ಇಲ್ಲ, ಏನಪ್ಪ ಅಂದರೆ ಹತ್ರಕ್ಕಿ ಪಲ್ಯ ಮಾಡಿದ್ನಲ್ಲ ಫ್ರೆಂಡ್ಸ್, ಖಾಲಿ ಅದು ಸ್ವಲ್ಪ ಆಗಿತ್ತು, ಹಾಗಾಗಿ ತಿಂದರು ಖಾಲಿಯಾಗಿದೆ. ಇನ್ನು ಏನಾದರೂ ರಾತ್ರಿಗೆ ಸ್ವಲ್ಪ ಮಾಡ್ತೀನಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ನೋಡಿ, ಈ ಥರ ಕೆಳಗಡೆ ಎಲ್ಲ ವರ್ಷ ಮುಗಿಸ್ಕೊಂಡ್ಬಿಟ್ರೆ ಕೆಲಸ ಕ್ಲೀನಾಗಿ ಆಗುತ್ತೆ ನೋಡಿ ಫ್ರೆಂಡ್ಸ. ಈ ಒಂದಿಷ್ಟು ಸ್ಪೂನ್ಗಳನ್ನು ಒಂದು ಕಡೆ ತೆಗೆದಿಟ್ಕೋಬೇಕು. ಇವು ದೊಡ್ಡ ದೊಡ್ಡ ಸ್ಪೂನ್ಗಳು ಏನು ಗೊತ್ತಾ, ಅಲ್ಲಿ ನನಗೆ ಪಾತ್ರೆ ತೊಳಿಲಿಕ್ಕೆಲ್ಲ ಇದಕ್ಕೆ ಪಾತ್ರೆದ್ದು ಸೋಪಿಂದು ಇದೆಲ್ಲ ಸಿಡಿತಾ ಇದೆ. ಅದಕ್ಕಾಗಿ ಅಲ್ಲಿ ಚಿಕ್ಕ ಚಿಕ್ಕದು ಹಾಕಿದ್ದೀನಿ. ನಿನ್ನೆ ಊರಿಂದ ತಂದಿರೋದು ತೋರಿಸ್ತೇನೆ ನಿಮಗೂ ಕೂಡ. ಇಲ್ಲಿ ಎಲ್ಲ ತೊಳೆದು ಈಗ ಚಿಕ್ಕ ಚಿಕ್ಕದು ಹಾಕಿದ್ದೀನಿ. ಇಲ್ಲಿ ನೀರು ಸಿಡಿತೆ ನನಗೆ ತೊಳೆಯುವಾಗ, ಅದಕ್ಕೆ ನಾನು ದೊಡ್ಡ ದೊಡ್ಡದು ಇಟ್ಕೊಂಡಿಲ್ಲ, ದೊಡ್ಡದೆಲ್ಲ ಇಲ್ಲಿ ಎತ್ತಿಟ್ಟಿದ್ದೀನಿ. ಒಂದು ಎದ್ರಾಗ ಹಾಕಿಡಬೇಕು ಫ್ರೆಂಡ್ಸ್. ಈಗ ದೊಡ್ಡದೆಲ್ಲ, ಚಿಕ್ಕದು ಅಲ್ಲಿ ಇಟ್ಟಿರೋದ್ರಿಂದ ಇವು ಬೇಕು ದೊಡ್ಡ ದೊಡ್ಡದು. ಒಂದೊಂದು ಟೈಮಲ್ಲಿ ಎಷ್ಟಿದ್ರೂ ಸಾಕಾಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಇದು ಒಂದು ದೊಡ್ಡ ದೊಡ್ಡದು ಬೇರೆ ಇಡ್ತೇನೆ, ಸಣ್ಣದೆಲ್ಲ ಇಲ್ಲಿ ಹಾಕಿದ್ದೇನೆ. ಈಗ ಇಲ್ಲಿ ನೋಡಿ ಎಲ್ಲ ತೆಗ್ದಿದ್ದೇನೆ, ಕ್ಲೀನ್ ಮಾಡ್ಬೇಕಂತ ಹೇಳಿ ತೊಳಿಬೇಕಂತ ಒಂದು ಮಾತ್ರ ತೊಳೆದಿಟ್ಟಿದ್ದೇನೆ, ಇನ್ನೂ ಒಂದು ತೊಳೆದಿಲ್ಲ.
ತೊಳಿಬೇಕು. ಇದಷ್ಟು ಕ್ಲೀನ್ ಮಾಡ್ಕೋತೀನಿ. ಗ್ಯಾಸ್ ಕಟ್ಟೆ ಎಲ್ಲ ಈಗ ಕ್ಲೀನ್ ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ನೋಡಿ, ಸ್ಪೂನ್ಗಳು ಒಂದೇ ಥರ ಹಾಕಿಬಿಟ್ಟಿದ್ದೀನಿ ಇಲ್ಲಿ. ಅಂದರೆ ನೀರು ಸಿಡಿಯೋದಿಲ್ಲ ಸಿಂಕಿಂದು ಪಾತ್ರೆ ತೊಳೆಯೋಗೆಲ್ಲ ಅಂಥೇಳಿ ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ತೆಗ್ದಿದ್ದೀನಿ. ಈ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ಬಿಡ್ತೀನಿ ಯಾವುದಾದ್ರೂ. ಈಗ ನೋಡಿ, ಇದು ಗ್ರೀನ್ ಕಲರ್ದು ಎಲೆ ಬಳ್ಳಿ ಈಚೆ ಒಂದು ಮತ್ತು ಈ ಕಡೆಗೊಂದು ಎರಡು ಮಾಡಿದೆ ನೋಡಿ. ಈ ಕಡೆ ಒಂದೇ ಇತ್ತು, ಇದು ಒಂದೇ ಇತ್ತು ಮೊದಲಿಗೆ. ಎರಡು ಕಡೆ ಇದ್ದರೆ ಚೆನ್ನಾಗಿರುತ್ತೆ ಅಂಥೇಳಿ ಎರಡು ಕಡೆ ಮಾಡಿದ್ನಿ. ಈಚೆ ಕಡೆ ಒಂದು, ಈಚೆ ಕಡೆ ಒಂದು, ಚೆನ್ನಾಗಿ ಕಾಣ್ತಾ ಉಂಟ. ಈಗ ನೋಡಿ, ಆ ಕಡೆಗೊಂದು, ಆ ಕಡೆಗೊಂದು ಗ್ರೀನ್ ಕಲರ್. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಫ್ರೆಂಡ್ಸ. ಇನ್ನು ಹಾಲ್ ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತೀನಿ. ಹಾಲು ತುಂಬ ಗಲೀಜಾಗಿದೆ ಅದು ಕೂಡ. ನೋಡಿ, ಹಾಲು ಇದೆಲ್ಲ ಈಗ ಇದನ್ನು ಮಾಡಬೇಕು. ಇಲ್ಲಿ ಸ್ವಲ್ಪ ಮಾಡಬೇಕು. ಶ್ರೇಯ ಮಾಡ್ತಾಯಿದ್ದಾಳೆ. ಅಷ್ಟು ಸಾಮಾನು ತೆಗೆದು ತೆಗೆದು ಹಾಕ್ಕೋಬೇಕು. ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ಈಗ ಇದಷ್ಟು ಕ್ಲೀನ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಇವತ್ತು ರಾತ್ರಿ ಊಟಕ್ಕೆ ಪುಲಾವನ್ನ ರೆಡಿ ಮಾಡೀವಿ. ಇದು ಕಾಯಿ ಮೆಣಸು ಹಾಕಿಲ್ಲ, ಇದಕ್ಕೆ ಚಿಲ್ಲಿ ಪೌಡರ್ ಹಾಕಿ ಮಾಡಿದ್ದೇನೆ, ಮಸಾಲೆ ಖಾರ ಎಲ್ಲ ಹಾಕಿ. ನೋಡಿ, ರೇಷನ್ ಅಕ್ಕಿ ಅನ್ನ ಕೂಡ ಎಷ್ಟು ಚೆನ್ನಾಗಿ ಉದುರು ಉದುರಾಗುತ್ತೆ. ಒಳ್ಳೆ ಅಕ್ಕಿ ತಂದು ಮಾಡೋಕ್ಕಿಂತ ಈ ಥರ ರೇಷನ್ ಅಕ್ಕಿಲೇ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ಶ್ರೇಯಮ್ಮ ಸಲಾಡ್ ಮಾಡ್ಕೊಂಡಿದ್ದಾಳೆ ನೋಡಿ. ಟೊಮೆಟೊ, ಈರುಳ್ಳಿ ಮತ್ತು ಮುಳ್ಸಂತೆ ಮತ್ತು ಮೊಸರು, ಉಪ್ಪು ಇಷ್ಟು ಹಾಕಿ ಸಲಾಡ್ ಮಾಡಿದ್ದಾಳೆ. ಈಗ ಇಲ್ಲಿ ಎಲ್ಲರಿಗೂ ನಾನು ಪುಲಾವನ್ನು ಹಾಕ್ತೇನೆ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಮ್ಮದು ಪುಲಾವನ್ನ ಮತ್ತು ಸಲಾಡ. ಇಲ್ಲಿ ಶ್ರೇಯಮ್ಮ ನೋಡಿ, ಪುಲಾವನ್ನ ಸಲಾಡ್ ಒಟ್ಟಿಗೆ ಮತ್ತು ಇದೇನು ಹಪ್ಪಳ, ಸಂಡಿಗೆ ಸಂಡಿಗೆ ಕೂಡ ತಂದಾಳ. ಯಜಮಾನ್ರು ಮಧ್ಯಾಹ್ನ ಪಪ್ಸ್ ತಂದಿರು ಫ್ರೆಂಡ್ಸ್, ತಿಂದೇ ಇಲ್ಲ. ಧನುಷ ಮತ್ತು ಶ್ರೇಯ ತಿಂದಾಳ. ನಂದು ಯಜಮಾನ್ರದ್ದು ಇದೆ, ತಿಂದೇ ಇಲ್ಲ. ನನಗೆ ಈಗ ಹೊಟ್ಟೆ ಸರಿ ಇಲ್ಲ, ನಾನು ಅನ್ನ ಊಟ ಮಾಡ್ತೀನಿ. ಯಜಮಾನ್ರು ಸಲಾಡ್ ಹಾಕೊಂಡಿಲ್ಲ, ಸ್ವಲ್ಪ ಹುಷಾರಿಲ್ಲ ಅವರಿಗೆ. ಶೀತ ಆಗಿದೆ ಅಲ್ಲ ರೀ? ಹಾಂ, ಅವ್ರಿಗೆ ಶೀತ ಆಗಿದೆ, ಸ್ವಲ್ಪ ಕೆಮ್ತಾ ಇದ್ದಾರೆ ನೋಡಿ. ಇದು ತಂಪಾಕೈತೆ ಅಂಥೇಳಿ ಮೊಸರು ಇದು ತಿಂತಾ ಇಲ್ಲ, ಕರ್ದದ್ದು ತಿಂತಾ ಇದ್ದೀರಿ ಹಪ್ಪಳ. ಕೆಮ್ಮಿದೆ ಆದರೂ ಹಪ್ಪಳ ತಿಂತಾಯಿದ್ದೀರಿ. ನೀವೇನು ತೊಗೊಂಡಿರಿ? ಸಲಾಡ ಪುಲಾವನ. ನೋಡಿ ಫ್ರೆಂಡ್ಸ, ಈಗ ರಾತ್ರಿ ಊಟಕ್ಕೆ ನಮಗೆ ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀವಿ. ನೋಡಿ ಫ್ರೆಂಡ್ಸ, ಈಗ ಪುಲಾವ್, ಅನ್ನ, ಸಲಾಡ ಎಲ್ಲ ಮಾಡಿದ್ವಿ. ರಾತ್ರಿ ಊಟಕ್ಕೆ ಊಟ ಮಾಡಿದ್ವಿ. ನಮ್ಮ ಮೇಡಮ್ ಕಿಚನಲ್ಲಿ ಏನೋ ಮಾಡ್ತಾ ಇದ್ದಾರೆ ಅಲ್ಲಿ. ಊಟ ಮಾಡಿ ಇನ್ನೂ ಇಲ್ಲೇ ಇದೆ, ಎಲ್ಲ ಓದಿಡ್ತಾ ಇದ್ಲು ಫ್ರೆಂಡ್ಸ್. ನನಗೆ ಸ್ವಲ್ಪ ಸಾಯಂಕಾಲದಿಂದ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳೇ ಮಾಡ್ತಾ ಇದ್ದಾಳೆ. ಇವರು ಇಲ್ಲಿ ಕೂತಿದ್ದಾರೆ ನೋಡಿ, ತಲೆ ಕೈ ಆಡ್ಸ್ಕೊತಾ. ಅವರು ಇಲ್ಲಿ ಊಟ ಮಾಡಿ ಕೂತಿದ್ದಾರೆ. ಇಲ್ಲಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.